ಫೇಸ್ಬುಕ್ಕಲ್ಲಿ ನಿಮ್ಮದೊಂದು ಆ್ಯಡ್ ನೋಡಿದೆ. ನೋಡಿಬಿಟ್ಟು ನೀವು ಟ್ರಾವೆಲ್ಸಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಅಕೌಂಟಲ್ಲಿ ದುಡ್ಡಿದೆಯಾ ಅಂತ ಕೇಳಿದಾಗ ಆವಾಗ 2 ನಿಮಿಷ ನನಗೆ ಟ್ರಿಗರ್ ಆಯಿತು. Because completely ನಾವು ಆ ಮೋಡಿಂದ ಆಚೆ ಹೋಗ್ಬಿಟ್ಟಿದ್ವಿ.
ಯಾ,
ಆವಾಗ ನಿಲ್ಲಿಸ್ಬಿಟ್ಟು ನಾನು ಯೋಚನೆ ಮಾಡಿಬಿಟ್ಟು, ಹೌದಲ್ವಾ, ನಮಗೊಬ್ರು ಮೆಂಟರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಾನೇ ಹೋದೆ ಮನೆಗೆ. ಹೋಗ್ಬಿಟ್ಟು ಆಮೇಲೆ ರಾತ್ರಿ 12 ಗಂಟೆಯಲ್ಲಿ ನಾನು ಮಾಸ್ಟರ್ ಕ್ಲಾಸ್ ಇದಕ್ಕೆ 4 ಡೇಸ್ಗೆ 299 ಕೊಟ್ಬಿಟ್ಟು ರಿಜಿಸ್ಟರ್ ಆದೆ. ಅದು ಆಫ್ಟರ್ BTA ಬಂದ ಮೇಲೆ ನಾವು ಏನೇನು ಇಂಪ್ಲಿಮೆಂಟ್ ಮಾಡಿದ್ವಿ ಅಂದರೆ, ಒಂದೇ ಪರ್ಟಿಕ್ಯುಲರ್ ಕಾರ್ಪೊರೇಟ್ ಅಂತ ಕೂತ್ಕೋಬಾರ್ದು ನಾವು.
ಓಕೆ,
ಸೊ ಬೇರೆ ಬೇರೆ ಸೆಗ್ಮೆಂಟ್ಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು. Because next ಯಾವಾಗ ಏನಿರುತ್ತೋ ಗೊತ್ತಿಲ್ಲ. ಸೊ ಯಾವಾಗ BTA start ಆದಮೇಲೆ BTAದಲ್ಲಿ ಕಲಿಯೋಕ್ಕೆ ಬಂದಿರೋದೇನೆಂದರೆ ಫಸ್ಟು P&L ಮಾಡಬೇಕು. ಸೊ ಎಷ್ಟೇ ಬಿಸ್ನೆಸ್ ಮಾಡಿದ್ರು ನಿಮ್ಗೆ ಏನು ಉಳಿತಾ ಇದೆ ಅನ್ನೋದು ನಂಬರ್ಸ್ ನೋಡೋದನ್ನ ಸ್ಟಾರ್ಟ್ ಮಾಡಿದ್ದೀವಿ.
ನಿಜ.
ಸೊ ನಂಬರ್ಸ್ ನೋಡಬೇಕು. ಅದಾದಮೇಲೆ ಒಬ್ಬ ಬಾಸ್ ಅಂದರೆ ಬರೀ ಬಿಸ್ನೆಸ್ಸಲ್ಲೇ ಇನ್ವಾಲ್ವ್ ಆಗಿರಬಾರ್ದು. ಸೊ ಫ್ಯಾಮ್ಲಿಗೂ ಟೈಮ್ ಕೊಡಬೇಕು, ಲೇಜರ್ ಫೋಕಸಲ್ಲೇ ಏನು ಮಾಡಬೇಕು.
ವಾವ್,
BTA ಹೆಂಗಂದರೆ ಇದು ಒಂದು ಬರೀ ಬಿಸ್ನೆಸ್ ಕೋಚ್ ಅಲ್ಲ. ಸೊ ಮೆನಿ ಕೋರ್ಸಸ್ಗಳು ನೋಡಿದ್ದೀನಿ ನಾನು. ಬಟ್ BTAದಲ್ಲಿ ಸ್ಪೆಷಲಿಸ್ಟ್ ಏನಂತಂದರೆ ಇದು ಎಲ್ಲ ಬರುತ್ತೆ, ಪರ್ಸನಲ್ ಡೆವಲಪ್ಮೆಂಟ್ ಬರುತ್ತೆ, ಬಿಸ್ನೆಸ್ ಗ್ರೋತ್ ಇರುತ್ತೆ. ಸೊ ಪರಿಪೂರ್ಣ ಉದ್ಯಮಿಯಾಗಿ ಹೋಲಿಸ್ಟಿಕ್ ಆಗಿ ಇರೋದ್ರಿಂದ 100 CR ನಾವು ಟರ್ನ್ ಓವರ್ ಮಾಡಬೇಕು, ಹ್ಯಾಪಿ ಬಾಸ್ ಆಗಿರಬೇಕು.
ಪರಿಪೂರ್ಣ ಉದ್ಯಮಿ, holistic. Okay, how is your
ಸೊ ನಮ್ಮ ಕಡೆಯಿಂದ ಎಷ್ಟು ಚಾರಿಟಿ ಮಾಡೋಕ್ಕಾಗುತ್ತೆ ಅಷ್ಟು ಮಾಡಬೇಕು ಅನ್ನೋದು ನಮ್ಮದು ಇದು.
super.